ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ ಎಲ್ಇಡಿ ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. ಸಾವಿರದ ಎಂಟುನೂರು ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ ಆರ್ ಒ ವಾಟರ್, ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಹದಿನೆಂಟು ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ ಹದಿನಾರು ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, ಎಂಬತ್ತು ಕಿಲೋವ್ಯಾಟ್ ಜನರೇಟರ್, ನೂರೈವತ್ತು ಕೆ ವಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎಂಟು ಒಂಬತ್ತು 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 ಏಳು ಮತ್ತು ಎಂಟು ಎಂಟು ಆರು ಒಂದು ಸೊನ್ನೆ ಒಂದು ನಾಲ್ಕು ಎರಡು ಐದು ಒಂದು. ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಗಲಾಟೆ ಗದ್ದಲ, ಅಜೆಂಡಾ ಹರಿದು ಹಾಕಿದ ಸದಸ್ಯ, ಸಭೆ ಮುಕ್ತಾಯಗೊಳಿಸಿದ ನಗರಸಭಾ ಅಧ್ಯಕ್ಷರು. ಚಿಂತಾಮಣಿ ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್ ರವರ ಅಧ್ಯಕ್ಷತೆಯಲ್ಲಿ ಗುರುವಾರವಾದ ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಭೆ ಕರೆಯಲಾಗಿತ್ತು. ಹನ್ನೊಂದು ಗಂಟೆ ದಾಟಿದರೂ ಸಾಮಾನ್ಯ ಸಭೆಗೆ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಆಡಳಿತಾರೂಢ ಕೆಲ ಸದಸ್ಯರು ಮಾತ್ರ ಸಭೆಗೆ ಆಗಮಿಸಿದರು. ಹನ್ನೊಂದು ಗಂಟೆಯಾದರೂ ವಿರೋಧ ಪಕ್ಷದ ಯಾವುದೇ ಸದಸ್ಯರು ಸಭೆಗೆ ಬಾರದ ಕಾರಣ ಅಧ್ಯಕ್ಷರು ಅಜೆಂಡಾ ವಿಷಯಗಳನ್ನು ಸಭೆಯಲ್ಲಿ ಮಂಡಿಸಲು ಸೂಚಿಸಿದಾಗ ಅಧಿಕಾರಿಗಳು ಹಲವಾರು ವಿಷಯಗಳನ್ನು ಸಭೆಗೆ ಮಂಡಿಸಿದ ನಂತರ ಸಭೆಗೆ ಅರ್ಧ ಗಂಟೆ ತಡವಾಗಿ ಹಲವು ಆಡಳಿತಾರೂಢ ಮತ್ತು ವಿರೋಧ ಪಕ್ಷದ ಸದಸ್ಯರು ಆಗಮಿಸುವ ವೇಳೆಗೆ ಅಜೆಂಡಾದಲ್ಲಿದ್ದ ಎಲ್ಲ ವಿಷಯಗಳನ್ನು ಅಧಿಕಾರಿಗಳು ಮಧ್ಯಾಹ್ನ ಹನ್ನೆರಡು ಮೂವತ್ತು ಗಂಟೆಯ ವೇಳೆಗೆ ಮಂಡಿಸಿ ಮುಗಿಸಿದ್ದರು. ಇನ್ನು ಎಲ್ಲ ವಿಷಯಗಳ ಮಂಡನೆಯಾದ ನಂತರ ಪೌರಾಯುಕ್ತ ಜಿ ಎನ್ ಚಲಪತಿರವರು ಇತರೆ ವಿಷಯಗಳ ಬಗ್ಗೆ ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ ಚರ್ಚೆ ನಡೆಸುವಂತೆ ಕೋರಿದಾಗ ಅಧ್ಯಕ್ಷರು ಒಪ್ಪಿಗೆ ನೀಡಿದ ನಂತರ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ನಡೆಸಿದರು. ನಗರದ ಕೆಲ ವಾರ್ಡ್ಗಳಲ್ಲಿ ಮನೆ ಕಂದಾಯ ಜಾಸ್ತಿಯಾದರೆ ಕೆಲ ವಾರ್ಡ್ಗಳಲ್ಲಿ ಕಡಿಮೆಯಾಗಿರುವ ಬಗ್ಗೆ ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿದಾಗ ಉಪನೋಂದಣಾಧಿಕಾರಿಗಳು ನಿಗದಿಪಡಿಸಿದ ಬೆಲೆಯ ಮೇಲೆ ಕಂದಾಯ ನಿಗದಿ ಮಾಡಿದ್ದು, ಈ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುವುದಾಗಿ ಪೌರಾಯುಕ್ತರು ಸದಸ್ಯರಿಗೆ ಭರವಸೆ ನೀಡಿದರು. ಇನ್ನು ನಗರದ ವಾರ್ಡ್ಗಳಲ್ಲಿರುವ ಸಮಸ್ಯೆಗಳು, ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಸಹ ಚರ್ಚೆ ನಡೆಸಿದ ಸದಸ್ಯರು ಚರಂಡಿ, ಒಳಚರಂಡಿ, ಕುಡಿಯುವ ನೀರು, ಸಿಸಿ ರಸ್ತೆಗಳ ಬಗ್ಗೆ ಚರ್ಚೆ ನಡೆಸಿದಲ್ಲದೆ ನಿವೇಶನ ರಹಿತರಿಗೆ ಮತ್ತು ವಸತಿಹೀನರಿಗೆ ಜಾಗವನ್ನು ಗುರುತಿಸಿಕೊಡುವ ಬಗ್ಗೆ, ಹಕ್ಕುಪತ್ರಗಳನ್ನು ನೀಡುವ ಬಗ್ಗೆ ಚರ್ಚೆ ನಡೆಸಿದ ನಂತರ ಪೌರಾಯುಕ್ತರು ಮಾತನಾಡಿ ಶೀಘ್ರವೇ ಬಡವರಿಗೆ ಜಾಗವನ್ನು ಗುರುತಿಸಿ ಅವರಿಗೆ ಅನುಕೂಲ ಮಾಡಿಕೊಡುವ ಭರವಸೆ ನೀಡಿದರು.
ಇನ್ನು ಸಭೆಯಲ್ಲಿ ಆಡಳಿತಾರೂಢ ಮತ್ತು ವಿರೋಧ ಪಕ್ಷದ ಸದಸ್ಯರ ನಡುವೆ ಕೆಲ ವಿಷಯಗಳ ಬಗ್ಗೆ ಗದ್ದಲ ಏರ್ಪಟ್ಟಿದ್ದಲ್ಲದೆ, ಸಭೆಯ ವೇದಿಕೆಯ ಮುಂದೆ ಎರಡು ಗುಂಪುಗಳ ನಡುವೆ ಮಾತಿನ ಜಟಾಪಟಿ ಸಹ ನಡೆದಿತ್ತು. ಇನ್ನು ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಟ್ಟಮತದಾನಕ್ಕೆ ಹಣಕಾಸು ನೆರವು ಪಡೆದಿರುವ ವಿಷಯದ ಬಗ್ಗೆ ನಗರಸಭಾ ಸದಸ್ಯ ಮೊಹಮ್ಮದ್ ಶಫೀಕ್ ರವರ ಮೇಲೆ ನಾಮನಿರ್ದೇಶನ ನಗರಸಭಾ ಸದಸ್ಯ ಸಮೀವುಲ್ಲಾ ಆರೋಪ ಮಾಡಿದಾಗ ಈ ವಿಷಯದ ಬಗ್ಗೆ ಇಬ್ಬರ ನಡುವೆ ವಾದ ವಿವಾದ ನಡೆದ ಘಟನೆ ಸಹ ನಡೆಯಿತು. ಇನ್ನು ಸಭೆಯಲ್ಲಿ ಆಡಳಿತಾರೂಢ ಮತ್ತು ವಿರೋಧ ಪಕ್ಷದ ಸದಸ್ಯರ ನಡುವೆ ಹಾಗೂ ಅಧ್ಯಕ್ಷರು, ಪೌರಾಯುಕ್ತರು ಮತ್ತು ವಿರೋಧ ಪಕ್ಷದ ಕೆಲ ಸದಸ್ಯರ ನಡುವೆ ಬಿರುಸಿನ ಮಾತಿನ ಚಕಮಕಿ ನಡೆದ ಘಟನೆಗಳು ಸಹ ನಡೆಯಿತು. ಅಜೆಂಡಾ ಪುಸ್ತಕ ಹರಿದು ಹಾಕಿದ ನಗರಸಭಾ ಸದಸ್ಯ. ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಆಡಳಿತಾರೂಢ ಮತ್ತು ವಿರೋಧ ಪಕ್ಷದ ಸದಸ್ಯರು ಪ್ರತಿಭಟನೆ ಗದ್ದಲ ನಡೆಸಿದ ಮಧ್ಯೆ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ಹದಿನೆಂಟನೇ ವಾರ್ಡಿನ ನಗರಸಭಾ ಸದಸ್ಯ ಮೊಹಮ್ಮದ್ ಶಫೀಕ್ ರವರು ಅಜೆಂಡಾದ ವಿಷಯಗಳ ಬಗ್ಗೆ ಮತ್ತು ಸಭೆಯಲ್ಲಿ ಮಾತನಾಡಲು ನನಗೆ ಮೈಕ್ ನೀಡಿಲ್ಲವೆಂದು ಪ್ರಸ್ತಾಪಿಸಿ ಪ್ರಸ್ತಾಪಿಸಿದಲ್ಲದೆ ಅಧ್ಯಕ್ಷರಿದ್ದ ವೇದಿಕೆ ವೇದಿಕೆಯ ಬಳಿಗೆ ತೆರಳಿ ಗಲಾಟೆ ಮಾಡಿದರು. ವೇದಿಕೆಯ ಬಳಿ ಸದಸ್ಯ ಮತ್ತು ಅಧ್ಯಕ್ಷರ ನಡುವೆ ತೀವ್ರ ಮಾತಿನ ಚಕಮಕಿ ನಡೆಯಿತು. ಕೊನೆಗೆ ಸದಸ್ಯರು ಮೊಹಮ್ಮದ್ ಶಫೀಕ್ ರವರನ್ನು ಅಲ್ಲಿಂದ ಕರೆತರಲು ಹೋದಾಗ ಮೊಹಮ್ಮದ್ ಶಫೀಕ್ ರವರು ಕೈಯಲ್ಲಿದ್ದ ಅಜೆಂಡಾ ಪುಸ್ತಕವನ್ನು ಹರಿದು ಹಾಕಿ ಅಧ್ಯಕ್ಷರ ವೇದಿಕೆಯ ಮೇಲೆ ಚೆಲ್ಲಿದರು. ಅಧ್ಯಕ್ಷರ ಅಪ್ಪಣೆಯ ಮೇಲಿನ ಚರ್ಚಾ ವಿಷಯಗಳನ್ನು ಬದಿಗೊತ್ತಿದ್ದ ಅಧ್ಯಕ್ಷ ಆರ್ ಜಗನ್ನಾಥ್ರವರು ಸಭೆಗೆ ಅಗೌರವ ತಂದ ಹಿನ್ನೆಲೆಯಲ್ಲಿ ಸಭೆಯನ್ನು ಮುಕ್ತಾಯಗೊಳಿಸಿದ ಘಟನೆ ಸಹ ನಡೆಯಿತು. ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುಮೋದನೆ. ಚಿಂತಾಮಣಿ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಇಂದು ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಸಭೆಯಲ್ಲಿ ಅನುಮೋದನೆ ದೊರಕಿಸಿಕೊಡಲಾಯಿತು. ವಿವಿಧ ಐದು ಕಾಮಗಾರಿಗಳಿಗೆ ಘಟನೋತ್ತರ ಮಂಜೂರಾತಿ ನಿರೀಕ್ಷಣೆ ಮೇರೆಗೆ ಅನುಮೋದಿಸಿರುವ ಟೆಂಡರ್ಗಳಿಗೆ ಮಂಜೂರಾತಿಯನ್ನು ಸಭೆಯಲ್ಲಿ ಅನುಮೋದಿಸಲಾಯಿತು. ಇನ್ನು ವಾರ್ಡ್ ನಂಬರ್ ಹತ್ತೊಂಬತ್ತರ ಡೈಮಂಡ್ ಟ್ಯಾಕ್ಸ್ ರಸ್ತೆಯಲ್ಲಿ ರಥ ನಿಲ್ಲಿಸಲು ಕಾಂಕ್ರೀಟ್ ಫಾರಂ ಕಾಮಗಾರಿ ಮುಗಿದಿರುವುದಕ್ಕೆ ಅನುಮೋದನೆ ಮತ್ತು ಶೀಟುಗಳನ್ನು ಅಳವಡಿಸುವ ಕಾಮಗಾರಿಗೆ ಅನುಮೋದನೆಯನ್ನು ದೊರಕಿಸಿಕೊಡಲಾಯಿತು. I D S M T market ಕಟ್ಟಡದ ಮೊದಲನೇ ಮಹಡಿಯಲ್ಲಿ ನೂರ ತೊಂಬತ್ತು ಮಳಿಗೆಗಳನ್ನು ನಿರ್ಮಿಸಲು ಹಾಗೂ ನೆಲಮಹಡಿಯ ನೂರ ಎಂಬತ್ತಾರು ಮಳಿಗೆಗಳು ಉನ್ನತೀಕರಣ ಮಾಡಲು I D S M T ಆವರ್ತಕ ನಿಧಿ ಹಣದಲ್ಲಿ ಹಣ ಭರಿಸಲು ಮಂಜೂರಾತಿಗೆ ಅನುಮೋದನೆ ದೊರಕಿಸಿಕೊಡಲಾಯಿತು. ಇನ್ನು ನಗರಸಭೆಗೆ ಯು ಪಿ ಎಸ್ ಅಳವಡಿಸಲು ಮತ್ತು ನಗರದ ಫಿಲ್ಟರ್ ಬೆಡ್ ಹಿಂಭಾಗದಲ್ಲಿರುವ ಡ್ರೈ ವೇಸ್ಟ್ ಕಲೆಕ್ಷನ್ ಕೇಂದ್ರವನ್ನು ಉನ್ನತೀಕರಣ ಮಾಡಲು ಹೆಚ್ಚುವರಿ ಐಟಂಗಳಿಗೆ ಘಟನೋತ್ತರ ಮಂಜೂರಾತಿಗೆ ಅನುಮೋದನೆ. ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಉಳಿಕೆ ಮೊತ್ತದಲ್ಲಿ ನಗರ ವ್ಯಾಪ್ತಿಯಲ್ಲಿ ವಿದ್ಯುತ್ ಕಂಬಗಳಿಗೆ ನಲವತ್ತು ವ್ಯಾಟ್ ಎಲ್ ಇ ಡಿ ಬೀದಿ ದೀಪ ಅಳವಡಿಸಲು ಟೆಂಡರ್ ಕರೆದಿದ್ದು, ಕಡಿಮೆ ದರ ನಮ್ ನಮೂದಿಸಿರುವ ಗುತ್ತಿಗೆದಾರರ ದರಗಳನ್ನು ಅನುಮೋದಿಸಲಾಯಿತು. ಇನ್ನು ನಗರದ ಬೆಂಗಳೂರು ಜೋಡಿ ರಸ್ತೆ, ಎಂ ಜಿ ರಸ್ತೆ ಮತ್ತು ಚೋಳೂರು ಜೋಡಿ ರಸ್ತೆಯ ವಿಭಜಕಗಳಲ್ಲಿ ಗ್ರಿಲ್ ರಿಪೇರಿ, ಬಣ್ಣ ಬಳಿಯುವ ಕಾಮಗಾರಿ, ಕನಂಪಲ್ಲಿ ಕೆರೆಯ ಸಾಮರ್ಥ್ಯವನ್ನು ಹಾಗೂ ಫೀಡರ್ ನಾಲೆಯನ್ನು ಸುಧಾರಣೆಗೊಳಿಸುವ ಮತ್ತು ಇತರೆ ಕಾಮಗಾರಿಗಳ ಡಿಪಿಆರ್ ತಯಾರಿಸುವ ಸರ್ವೆ ಕಾರ್ಯ ಮಾಡುವ ಕಾಮಗಾರಿ, ವೆಂಕಟಗಿರಿ ಕೋಟೆಯ ಒಂದು ಎಕರೆ ಇಪ್ಪತ್ತೈದು ಕುಂಟೆ ಗ್ರಾಮ ಠಾಣಾ ಪ್ರದೇಶವನ್ನು ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ತುಮಕೂರು ಉಪವಿಭಾಗ ತುಮಕೂರು ಅವರಿಗೆ ಹಸ್ತಾಂತರ ಮಾಡುವ ವಿಚಾರ, ಉಚಿತ ಲ್ಯಾಪ್ಟಾಪ್ ಫಲಾನುಭವಿಗಳ ಆಯ್ಕೆ, ವೈದ್ಯಕೀಯ ವೆಚ್ಚ ಪಾವತಿ ಸೇರಿದಂತೆ ನಗರದಲ್ಲಿ ನಗರಸಭಾ ಸದಸ್ಯರು ಕೋರಿರುವ ಹಲವಾರು ಸಿವಿಲ್ ಕಾಮಗಾರಿಗಳಿಗೆ ಸಭೆಯಲ್ಲಿ ಅನುಮೋದನೆ ದೊರಕೊಡಿಸ್ ದೊರಕಿಸಿಕೊಡಲಾಯಿತು. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆಯಡಿ ಪರಿಷ್ ಪರಿಷ್ಕೃತ ಕ್ರಿಯಾ ಯೋಜನೆ ಅನಿರ್ಬಂಧಿತ ಅನುದಾನ ಅಡಿ ಎಂಜಿ ರಸ್ತೆಯಿಂದ ವೀಳ್ಯದೆಲೆ ಮಾರುಕಟ್ಟೆ ಮುಖಾಂತರ K S R T C bus stand ನಿಲ್ದಾಣ ರಸ್ತೆ ಹಾಗೂ ಐಡಿಎಸ್ಎಂಟಿ ಸಂಕೀರ್ಣಕ್ಕೆ ಸಿಸಿ ರಸ್ತೆ ಹಾಗೂ ಪೈಪ್ ಚರಂಡಿ ಅಳವಡಿಸಲು ಅಂದಾಜು ಮೊತ್ತ ಅರವತ್ತು ಲಕ್ಷಗಳಿಗೆ ಕ್ರಿಯಾ ಯೋಜನೆ ಮಂಜೂರಾಗಿದ್ದು, ಸದರಿ ಕಾಮಗಾರಿಯು ಕೆಯುಐಡಿಎಫ್ಸಿ ವತಿಯಿಂದ ಕೈಗೊಳ್ಳುತ್ತಿರುವ ಐಡಿಎಸ್ಎಂಟಿ ಮಳಿಗೆಗಳ ಮೊದಲನೇ ಮಹಡಿ ಉನ್ನತೀಕರಣ ಯೋಜನಾ ವರದಿ ಸೇರಿದಂತೆ ಹಲವಾರು ಅಭಿವೃದ್ಧಿ ಮತ್ತು ರಿಪೇರಿ ಮತ್ತಿತರ ಖರ್ಚು ವೆಚ್ಚಗಳಿಗೆ ಸಹ ಸಭೆಯಲ್ಲಿ ಅನುಮೋದನೆ ದೊರಕಿಸಿಕೊಡಲಾಯಿತು.
ನಾಲ್ಕು ಸಬ್ಜೆಕ್ಟ್ ತಗೊಂಡಿದ್ದೀವಿ. ಒಂದು, ಈಗಾಗಲೇ ನಗರದಲ್ಲಿರುವಂತಹ ಶೌಚಾಲಯಗಳನ್ನ ನಾವು ಹಿಂದೆ ಸುಮಾರು ಹತ್ತು ವರ್ಷಗಳ ಹಿಂದೆ ಗುತ್ತಿಗೆ ಕೊಟ್ಟಿದ್ವಿ. ಅದೆಲ್ಲ ಟೆಂಡರ್ ಅವಧಿ ಮುಗಿದಿದೆ. ಮೂರು ಸರಿ ಟೆಂಡರ್ ಕಾಲ್ ಮಾಡಿದ್ರು, ಸೊ ಯಾರೂ ಬಂದಿಲ್ಲ. ಸೊ ಹಂಗಾಗಿ ಮುಂದಿನ ಅವ್ರದ್ದು ಟೆಂಡರ್ ಕರೆಯುವವರೆಗೂ ನಾಲ್ಕನೇ ಹಂತಕ್ಕೆ ಅವರನ್ನು ಮುಂದುವರಿಸಬೇಕು ಅಂತ ಸಭೆ ಮುಂದೆ ಮಂಡಿಸ್ತಾ ಇದ್ದೀನಿ. ಈಗಾಗಲೇ ಘಟನೋತ್ತರ ನಿವೇಶನ ಮುಂದೆ ಕೊಟ್ಟಿದ್ದಾರೆ, ಮತ್ತೊಮ್ಮೆ ಅದನ್ನು ರಾಟಿಫಿಕೇಶನ್ ಕೊಡ್ಬೇಕಂತ ನಾನು ಸಭೆ ಮುಂದೆ ಮಂಡಿಸ್ತಾ ಇದ್ದೀನಿ. ಒಳಚರಂಡಿಗೆ ಸ್ವಚ್ಛತಾ ರಾಡ್ಗಳನ್ನು ಖರೀದಿ ಮಾಡಬೇಕಾಗಿತ್ತು, ಅದನ್ನು ಸಹ ನಾವು ಖರೀದಿ ಮಾಡಲಿಕ್ಕೆ ಮಾನ್ಯ ಅಧ್ಯಕ್ಷರು ಮತ್ತು ಸಭೆ ಒಪ್ಪಿಗೆ ಕೊಡಬೇಕಂತ ನಾವು ಕೇಳ್ತೀವಿ. ಎ ಖಾತೆ ಮತ್ತು ಬಿ ಖಾತೆಗೆ ಹೊರಗುತ್ತಿಗೆ ಆಧಾರದ ಮೇಲೆ ಕಂಪ್ಯೂಟರ್ ಆಪರೇಟರ್ಗಳು ಐದು ಜನನ ನಾವು ಈಗಾಗಲೇ ಸರ್ಕಾರ ನೇಮಕ ಮಾಡಿತ್ತು. ಮೂರು ತಿಂಗಳು ಮೂರು ತಿಂಗಳ ಅವಧಿಗೆ ಈ ತಿಂಗಳು ಹತ್ತನೇ ತಾರೀಕಿಗೆ ಅವ್ರದ್ದು ಅವಧಿ ಮುಗೀತಾ ಇದೆ. ಮುಗೀತಾ ಇರೋದ್ರಿಂದ ಅವರನ್ನು ಮತ್ತೆ ಮುಂದಿನ ಆದೇಶವರೆಗೂ ಸಭೆಯನ್ನ ನಾನು ಅಪ್ರೂವಲ್ ಕೇಳ್ತಾ ಇದ್ದೀನಿ. ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಬೇಕಾಗುತ್ತೆ, ಸಭೆ ಅದನ್ನ ನಾನು ಅಪ್ರೂವಲ್ ಕೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಕೃಷ್ಣಪ್ಪ ಅವರು ವಾರ್ಡ್ ಸಂಖ್ಯೆ ವಿಶೇಷ ಸಂಖ್ಯೆ ನಾಲ್ಕು, ವಾರ್ಡ್ ಸಂಖ್ಯೆ ಹದಿನಾರು ನಾಲ್ಕು ಹದಿನಾಲ್ಕು ಸದಸ್ಯರು ಮತ್ತೆ ನಿನ್ನೆ ಒಂದು ರಿಕ್ವೆಸ್ಟ್ ಕೊಟ್ಟಿದ್ದಾರೆ. ಸೊನ್ಶೆಟ್ಟಳ್ಳಿ ಆದಿನಾರಾಯಣ ಸ್ವಾಮಿ ದೇವಸ್ಥಾನದಿಂದ ಪೋಸ್ಟ್ ಸರ್ಕಾರ ಸಾಹೇಬ್ ಮನೆಯವರೆಗೂ ಶಿಥಿಲವಾಗಿರುವ ರಸ್ತೆ ಓಡಾಡಲು ತುಂಬಾ ಅನಾನುಕೂಲವಾಗಿತ್ತು, ಕೂಡಲೇ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಅದನ್ನು ಸಹ ಸಭೆಗೆ ತರ್ತಾ ಇದ್ದೀನಿ. ನಗರದ ವಾರ್ಡ್ ನಂಬರ್ ಹದಿನಾಲ್ಕು ಸೊನ್ಶೆಟ್ಟಳ್ಳಿ ವಾಣಿ ಶಾಲೆಯಿಂದ ನಾಗಲಂಬ ದೇವಾಲಯವರೆಗೂ ಶಿಥಿಲವಾಗಿದ್ದು ಸಾರ್ವಜನಿಕ ಓಡಾಡಲು ತುಂಬಾ ಅನಾನುಕೂಲವಾಗಿರ್ತದೆ ಅಂತ ಅವರು ರಿಕ್ವೆಸ್ಟ್ ಕೊಟ್ಟಿದ್ದಾರೆ. ಅದನ್ನು ನಾನು ಅಲ್ಲ ಸಹ ತರ್ತಾ ಇದ್ದೀನಿ. ವಾರ್ಡ್ ನಂಬರ್ ಹದಿನಾಲ್ಕು ಸೊನ್ಶೆಟ್ಟಳ್ಳಿ ಗಂಗಶೆಟ್ಟಿ ಸರ್ಕಾರಿ ಶಾಲೆ ಮುಂಭಾಗದಿಂದ ರಸ್ತೆ ಅಭಿವೃದ್ಧಿ ಮಾಡಬೇಕು ಅಂತ ಕೊಡ್ತಾ ಇದ್ದಾರೆ. ಸಭೆ ಗಮನಕ್ಕೆ ನಾನು ಇನ್ನೊಂದು ವಿಚಾರ ತರ್ತಾ ಇದ್ದೀನಿ. ಹತ್ತೊಂಬತ್ತು ಕೋಟಿ ರೂಪಾಯಿಗಳ ಹತ್ತೊಂಬತ್ತು ಕೋಟಿ ರೂಗಳಷ್ಟು ವಿಶೇಷ ಅನುದಾನ ನಗರಕ್ಕೆ ಬಂದಿರೋದ್ರಿಂದ ದಯವಿಟ್ಟು ಯಾರ್ಯಾರು ಈಗಾಗಲೇ ಇದ್ರಲ್ಲಿ ಸೇರಿಸಿದ್ವಿ ಕೊಟ್ಟಿಲ್ಲ, ಆಯಾ ವಾರ್ಡ್ ಸದಸ್ಯರನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಕಾಮಗಾರಿಗಳು ಸಂಬಂಧಪಟ್ಟಂಗೆ ಇವತ್ತು ಸರಿ ನಾಳೆ ಸರಿ ಕೊಟ್ರೆ ನಾವು ಹತ್ತೊಂಬತ್ತು ಕೋಟಿ ರೂಪಾಯಿಗಳ ಒಂದು ಏನು ಸ್ಪೆಷಲ್ ಗ್ರಾಂಟ್ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಗೆ ಕೊಟ್ಟಿದ್ದಾರೆ, ಅದರಲ್ಲಿ ನಾನು ಸೇರ್ಪಡೆ ಮಾಡಿ ಮತ್ತೆ ನಾನು ಗ್ರಾಟಿಫಿಕೇಶನ್ಗೆ ಕಳ್ಸಿಕೊಡ್ತೀನಿ. ದಯವಿಟ್ಟು ನಾನು ಸಭೆ ಮುಖಾಂತರ ಎಲ್ಲರನ್ನೂ ಮಾ ಕೇಳ್ತಾ ಇದ್ದೀನಿ, ಎಲ್ಲರೂ ಸಹ ದಯವಿಟ್ಟು ಊರಿನ ಅಭಿವೃದ್ಧಿಗೋಸ್ಕರ ನೀವು ಯಾರ್ಯಾರು ಬಿಟ್ಟೋಗಿದ್ದಾರೆ ಈಗಾಗಲೇ ಕೊಟ್ಟಿದ್ದಾರೆ ಸೇರಿಸಿದ್ದೀನಿ, ಬಿಟ್ಟೋಗಿರೋರು ಸಹ ದಯವಿಟ್ಟು ಕೊಡಬೇಕಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಶಾಸಕರು ಅದನ್ನ ಒಂದ್ ಕಡೆ ಐಡೆಂಟಿಫೈ ಮಾಡಿದ್ದಾರೆ. ಅಲ್ಲಿ ವಸತಿ ರಹಿತರಿಗೆ ಮನೆಗಳು ಮತ್ತು ಸೈಟ್ ಕೊಡುವಂತ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಈಗಾಗಲೇ ಅದು ಬರೋವರೆಗೂ ಹೇಳ್ಬಾರ್ದು ಅಂತಿದ್ವಿ, ಬಂದ್ಮೇಲೆ ಮುಂದಿನ ಸಭೆಗೆ ನಾನು ತರ್ತೀನಿ. ಈಗಾಗಲೇ ಹತ್ತು ಎಕರೆ ಏನ್ ಜಮೀನು ಇದೆಯೋ ಅದರಲ್ಲಿ ನಾವು ಈಗಾಗಲೇ ಆಶ್ರಯ ಕಮಿಟಿ ಕಾನ್ಸ್ಟಿಟ್ಯೂಟ್ ಆಗಿದೆ. ಮುಂದಿನ ಹದಿನೈದು ದಿನಗಳೊಳಗಡೆ ಆಶ್ರಯ ಕಮಿಟಿಯನ್ನ ಮಾನ್ಯ ಶಾಸಕರು ಮತ್ತು ಅಧ್ಯಕ್ಷರಾದಂತ ಎಂ ಸಿ ಸುಧಾಕರ್ ಸಾಹೇಬ್ ಅವರು ಕರೀತಾ ಇದ್ದಾರೆ, ಅದರಲ್ಲಿ ಚರ್ಚೆ ಮಾಡ್ತೀವಿ.
ಅಂದ್ರೆ ಆ ಗೊಂದಲ ಇದೆ ಏನಂತ ಈಗಲೂ ಸುಮ್ ಸುಮ್ನೆ ಅಪ್ಲಿಕೇಶನ್ ತಗೊಳ್ತಾ ಇದಾರ, ನಿಜವಾಗ್ಲೂ ಕೊಡ್ತಾರಂತ. ಯಾಕಂದ್ರೆ ಈಗ ನಮ್ಮ ವಾರ್ಡಲ್ಲಿ ಬಡವರು ಇರ್ತಾರೆ, ಎಲ್ಲ ವಾರ್ಡಲ್ಲಿ ಇರ್ತಾರೆ. ಅವ್ರಿಗೆ ನಾವು ಉತ್ತರ ಹೇಳೋದಕ್ಕಾಗಿ ಅದಕ್ಕೆ ಏನ್ ವಾಸ್ತವಾಂಶ ಇದೆ.
ಮುಂದಿನ ತಿಂಗಳಲ್ಲಿ ನಾವು ಆಶ್ರಯ ಕಮಿಟಿ ಸಭೆ ಕರೆದ್ರಿಂದ ನಮ್ಮ ಪ್ರಾಪರ್ಟಿ ಎಷ್ಟಿದೆ ಅಷ್ಟನ್ನ ಅಳತೆ ಮಾಡಿಸಿ ಬೌಂಡ್ರಿ ಫಿಕ್ಸ್ ಮಾಡಿ ಒತ್ತುವರಿಯನ್ನು ತೆರವು ಮಾಡಲು ಆಶ್ರಯ ಕಮಿಟಿ ಅಧ್ಯಕ್ಷರು ಗೌರವ ಶಾಸಕರು ನನಗೆ ಸೂಚನೆ ಕೊಟ್ಟಿದ್ದಾರೆ. ನಾನು ಮೂರು ಸಲ ಇದನ್ನ ಈಗಾಗಲೇ ಹೋಗಿ ಸರ್ವೆ ಕೂಡ ಮಾಡಿಸಿದ್ವಿ, ಬೌಂಡ್ರೀಸ್ ಫಿಕ್ಸ್ ಮಾಡಿದ್ವಿ. ಈಗಾಗಲೇ ಅದನ್ನು ಸಹ ನಾವು ಕಾರ್ಯೋನ್ಮುಖರಾಗ್ತಾ ಇದ್ವಿ. ಒಂದು ವಾರದೊಳಗಡೆ ನಮಗೆ ಬೌಂಡ್ರೀಸ್ ಫಿಕ್ಸ್ ಮಾಡ್ತಾರೆ. ಒತ್ತುವರಿ ಏನಿದ್ರೆ ತೆರವುಗೊಳಿಸ್ತೀವಿ. ಸಾರ್ವಜನಿಕರಿಗೂ ನಾವು ಮನವಿ ಮಾಡ್ತೀವಿ. ನಗರಸಭೆಯಿಂದ ಏನಾದ್ರು ಈ ತರ ಕಾಲ್ ಮಾಡಿದಾಗ ನಾವು ಆ ವಾರ್ಡ್ ಸದಸ್ಯರ ಗಮನಕ್ಕೂ ತರೋದ್ರ ಜೊತೆಗೆ ನಾವು ಅನೌನ್ಸ್ಮೆಂಟ್ ಮಾಡ್ತೀವಿ. ಜಾಗ ಇಲ್ಲದೆ ನಾವು ಕೊಡೋಕ್ಕಾಗೋದಿಲ್ಲ. ಜಾಗ ಇದ್ಮೇಲೆ ಜಾಗ ತೋರಿಸಿ ಎಷ್ಟು ಸೈಟ್ ಕೊಡ್ತೀವಿ, ಎಷ್ಟು ಕೊಡ್ತೀವಿ, ಅದಕ್ಕೆ ಎಷ್ಟು ಅನುದಾನ ಸಿಗುತ್ತೆ ಅಂತ ಬ್ರೀಫ್ ಆಗಿ ಪೇಪರ್ ನೋಟಿಫಿಕೇಶನ್ ಪ್ಲಸ್ ಎಲ್ಲ ಸರ್ಕಾರಿ ಕಚೇರಿ ನಡೆಸೋದ್ರ ಮುಖಾಂತರ ಸಾರ್ವಜನಿಕರಿಗೆ ಅರಿವು ಮೂಡಿಸ್ತೀವಿ. ಇದನ್ನು
ಈಗ ಅಪ್ಲಿಕೇಶನ್ ಹಾಕೋಬೋದಾ ಇದಕ್ಕೆ?
ಇದಕ್ಕೆ ಹಾಕೋಬಹುದು. ಪ್ರಧಾನ ಮಂತ್ರಿ ಗ್ರಾಮ ಸಡಕ್ಕೆ ಇದು ವಸತಿ ಏನಿದೆ ಇದಕ್ಕೆ ಹಾಕೋಬಹುದು.
ಅಲ್ಲ, ಇದರಲ್ಲಿ ನಿವೇಶನ ರಹಿತ
ಮಾಡ್ತೀವಿ. ರಾಜ್ಯ ಸರ್ಕಾರದಿಂದ ಸಹ ಹೊಂದಿಕೆ ಬರುತ್ತೆ, ಕೇಂದ್ರ ಸರ್ಕಾರದಿಂದ ಸಹ ಇದು ಹೊಂದಿಕೆ ಬರುತ್ತೆ. ಈ ಒಂದು ಕೊಯ್ಲೇಷನ್ ಅಲ್ಲಿ ಇದನ್ನ ಕಾಲ್ ಮಾಡಿದ್ದೀವಿ. ಈಗ ಮಾನ್ಯ ಜಗದೀಶ್ ಅವರು ನಮ್ಮ ಸದಸ್ಯರು ಅವರು ಹೇಳ್ದಂಗೆ ಇ ಡಬ್ಲ್ಯೂ ಎಸ್ಗೆ ಮೂರು ಲಕ್ಷದವರೆಗೂ ಕೊಡ್ತಾರೆ, ಎಲ್ ಐ ಜಿ ವರೆಗೂ ಮೂರರಿಂದ ಆರು ಲಕ್ಷದವರೆಗೂ ಕೊಡ್ತಾರೆ, ಎಂ ಐ ಜಿಗೆ ಆರರಿಂದ ಒಂಬತ್ತು ಲಕ್ಷದವರೆಗೂ ಕೊಡ್ತಾರೆ. ಆ ಇದ್ರ ಪ್ರಕಾರ ನಾವು ಕಾಲ್ ಮಾಡಿದ್ದೀವಿ. ಅರ್ಹತೆ ಏನೇನು ಇರಬೇಕು ಅಂತ ಈ ಪಾಂಪ್ಲೆಟ್ಸ್ ಅಲ್ಲಿ ನಮ್ಗೆ ಕೊಟ್ಟಿದ್ದೀವಿ.
sir, E W S, L I G, M I G ಅಂದ್ರೆ ಏನು ಅಂತ?
ಹೇಳಪ್ಪ.
ಮತ್ತೆ ಮಿಡ್ಲ್ ಮಧ್ಯಮ ವರ್ಗದವರು, ಮತ್ತೆ L I G lower middle ವರ್ಗದವರು, ಲೋಯರ್ ಇನ್ಕಮ್.
ಈಗಾಗಲೇ ಸುಮಾರು ವರ್ಷಗಳಾಗಿ ರಿಪೇರಿ ಆಗಬೇಕಾದ್ರಿಂದ ಈ ಕೆಳಗಡೆ ಇರುವಂತಹ ಇಪ್ಪತ್ತೊಂದು ವೆಹಿಕಲ್ಸ್ ನಾವು ಮತ್ತೆ ರಿಪೇರಿ ಜೊತೆಗೆ ಏನೇನು ಆಯಿಲ್ ಹೋಗಿದಾವೋ ಅದನ್ನೆಲ್ಲ ರಿಪೇರಿ ಮಾಡಿಸ್ಬೇಕಂತ ನಾನು ಸಭೆ ಮುಂದೆ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ವಿಷಯ ಸಂಖ್ಯೆ ಇಪ್ಪತ್ತೇಳು, ಮಾನ್ಯ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ಒಬ್ಬರು ನೇಮಕ ಮಾಡ್ಕೊಂಡಿದ್ದೀವಿ. ಜೆ ಎಂ ಎಫ್ ಸಿ ಮತ್ತು ಸ್ಥಳೀಯವಾಗಿ ಮೂರು ಜನ ನಮ್ಮ ಲೀಗಲ್ ಒಪಿನಿಯನ್ ಲಾಯರ್ ಇಟ್ಕೊಂಡಿದ್ದೀವಿ. ಅವರಿಗೆ ಫೀಸ್ ಕೊಡಬೇಕಾಗುತ್ತೆ. ಅವ್ರದ್ದು ಏನು ಕ್ಯಾಟ್ಲಾಗ್ ಇದೆಯೋ ಅದ್ರ ಪ್ರಕಾರ ನಾವು ಫೀಸನ್ನು ಕೊಡಬೇಕಾಗುತ್ತೆ.
ಸೆಪರೇಟ್.